ಎಲ್ಲರಿಗೂ ನಮಸ್ಕಾರ. ನಾನು ನಾನೆಂಬುವೆಯಲ್ಲೋ ಎಲೆ ನರಮಾನವ, ಮೊದಲು ನೀನ್ಯಾರೆಂಬುದೇಳೋ ಈ ನೆಲದೊಳಗೆ ಎಲೆ ನರಮಾನವ ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ನಾನು ನಾನೆಂಬುವೆಯಲ್ಲೋ ಎಲೆ ನರಮಾನವ, ನಾನು ನಾನೆಂಬುವೆಯಲ್ಲೋ ಎಲೆ ನರಮಾನವ, ಮೊದಲು ನೀನ್ಯಾರೆಂಬುದೇಳೋ ಈ ನೆಲದೊಳಗೆ ಎಲೆ ನರಮಾನವ, ಮೊದಲು ನೀನ್ಯಾರೆಂಬುದೇಳೋ ಈ ನೆಲದೊಳಗೆ ಎಲೆ ನರಮಾನವ. ನಾನು ನಾನೆಂಬುವ ಅರಿವು ನಿನಗೆ ನೀನೇ, ನಾನ್ಯಾರೆಂಬುದು ತಿಳಿದಿಲ್ಲವಲ್ಲೋ ನಿನಗೆ ಎಲೆ ನರಮಾನವ. ನಾನು ನಾನೆಂಬುವ ಅರಿವು ನಿನಗೆ ನೀನೇ, ನಾನ್ಯಾರೆಂಬುವುದು ತಿಳಿದಿಲ್ಲವಲ್ಲೋ ಎಲೆ ನರಮಾನವ. ನೀನ್ಯಾರೇಳೋ ಈ ನೆಲದೊಳಗೆ ಎಲೆ ನರಮಾನವ, ನೀನ್ಯಾರೇಳೋ ಈ ನೆಲದೊಳಗೆ ಎಲೆ ನರಮಾನವ. ನಾನು ನಾನೆಂದವರೆಲ್ಲ ನೆಲೆಯಿಲ್ಲದೆ ಮಣ್ಣಲ್ಲಿ ಮಣ್ಣಾಗೋದ ಈ ನೆಲದಲ್ಲಿ. ನಾನು ನಾನೆಂದವರೆಲ್ಲ ನೆಲೆಯಿಲ್ಲದೆ ಮಣ್ಣಲ್ಲಿ ಮಣ್ಣಾಗೋದ ಈ ನೆಲದಲ್ಲಿ. ಇನ್ನೊಬ್ಬರ ಮುಂದೆ ನಾನು ನಾನೆನ್ನುವೆಯಲ್ಲೋ, ನೀನ್ಯಾರೆಂಬುದೇಳೋ ಈ ನೆಲದೊಳಗೆ ಎಲೆ ನರಮಾನವ, ಮೊದಲು ನೀನ್ಯಾರೆಂಬುದೇಳೋ ಎಲೆ ನರಮಾನವ. ನಾನು ನಾನೆಂಬುವೆಯಲ್ಲೋ ಎಲೆ ನರಮಾನವ, ಮೊದಲು ನೀನ್ಯಾರೆಂಬುದೇಳೋ ಈ ನೆಲದೊಳಗೆ ಎಲೆ ನರಮಾನವ. ನಾನು ನಾನೆನ್ನುವ ಡೊಂಬತನವ ಬಿಟ್ಟು ನೀವು ನಾವೆಂಬುವ ರೀತಿ ನೀತಿ ತಿಳಿದು ನಿಯತ್ತಿನಿಂದ ಬಾಳೋ. ನಾನು ನಾನೆನ್ನುವ ಡೊಂಬತನವ ಬಿಟ್ಟು ನೀವು ನಾವೆಂಬುವ ರೀತಿ ನೀತಿ ತಿಳಿದು ನಿಯತ್ತಿನಿಂದ ಬಾಳೋ. ನಾನು ನಾನೆನ್ನುವ ಡೊಂಬತನದ ನರಮಾನವ, ನಾನು ನಾನೆನ್ನುವ ಡೊಂಬತನದ ನರಮಾನವ. ನಾನು ನಾನೆನ್ನುವುದು ನಿನ್ನೊಳಗಿನ ಅಹಂ ಎತ್ತಿ ತೋರುವ ಗುಣ ಕಾಣೋ ನರಮಾನವ.
ನಾನು ನಾನೆನ್ನುವುದು ನಿನ್ನೊಳಗಿನ ಅಹಂ ಎತ್ತಿ ತೋರುವ ಗುಣ ಕಾಣೋ ಎಲೆ ನರಮಾನವ. ನಾನು ನಾನೆನ್ನಿತಿಯಲ್ಲೋ ನೀನೇನು ಈ ನೆಲದ ಮ್ಯಾಲಿನ ಜೀವರಾಶಿ ನರಮಾನವರಿಗೆಲ್ಲ ಅನ್ನದಾತನೇನೋ ಎಲೆ ನರಮಾನವ. ನಾನು ನಾನು ನಾನೆನ್ನುತ್ತಿಯಲ್ಲೋ ನೀನೇನು ಈ ನೆಲದ ಮೇಲಿನ ಜೀವರಾಶಿ ಮಾನವರಿಗೆಲ್ಲ ಅನ್ನದಾತನೇನೋ ಎಲೆ ನರಮಾನವ. ನಾನೆನ್ನುವುದು ನಿನ್ನ ದಡ್ಡತನದ ಪರಮಾವಧಿಯೋ ಎಲೆ ನರಮಾನವ. ನಾನೆನ್ನುವುದು ನಿನ್ನ ದಡ್ಡತನದ ಪರಮಾವಧಿಯು ಎಲೆ ನರಮಾನವ. ನಿನ್ನ ಅಹಂ ಬಿಟ್ಟು ನೀವು ನಾವೆಂಬುವ ದೊಡ್ಡತನದ ದೊಡ್ಡ ಗುಣ ಬೆಳೆಸಿಕೊಂಡು ಬಾಳೋ ಎಲೆ ನರಮಾನವ. ನಿನ್ನ ಅಹಂ ಬಿಟ್ಟು ನೀವು ನಾವೆಂಬುವ ದೊಡ್ಡತನದ ದೊಡ್ಡ ಗುಣ ಬೆಳೆಸಿಕೊಂಡು ಬಾಳೋ ಎಲೆ ನರಮಾನವ. ನಾನು ನಾನೆಂಬುವೆಯಲ್ಲೋ ಎಲೆ ನರಮಾನವ, ಮೊದಲು ನೀನ್ಯಾರೆಂಬುದೇಳೋ ಈ ನೆಲದೊಳಗೆ ಎಲೆ ನರಮಾನವ. ಮೊದಲು ನೀನ್ಯಾರೆಂಬುದೇಳೋ ಈ ನೆಲದೊಳಗೆ ಎಲೆ ನರಮಾನವ.